ತಮಗೆಲ್ಲ ಗೊತ್ತಿದ್ದಂಗೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಬಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಡೀತಾ ಇದೆ. ಅದರ ನಿಮಿತ್ತವಾಗಿ ಈಗಾಗಲೇ ಎಲ್ಲ ಕಡೆ ನಾವು ಹೋಗಿ ಸಭೆ ಮಾಡಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ ಎಲ್ಲ ಕಡೆ ಇಲೆಕ್ಷನ್ ಅಂದ್ರೆ ತಯಾರಿ ಶುರುವಾಗಿದೆ. ಅದರಂತೆ ಸವದತ್ತಿ ಯರಗಟ್ಟಿನೂ ಒಂಥರ ಜೋರು ಜಿದ್ದಾಜಿದ್ದಿ ಚುನಾವಣೆ ಲಕ್ಷಣಕ್ಕೆ ಬಂದು ನಿಂತಿತ್ತು. ಸವದತ್ತಿ ಇರ್ಬೋದು, ಯರಗಟ್ಟಿ ಇರ್ಬೋದು. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡ್ರೆ ಜಿಲ್ಲಾ ಎಲ್ಲ ಮುಖಂಡರು, ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು ರೀ, ಪ್ರಭಾಕರ್ ಕೋರೆ ಸಾವ್ಕಾರ್, ಅಣ್ಣಾಸಾಬ್ ಜೊಲ್ಲೆ, ರಮೇಶ್ ಜಾರಕಿಹೊಳಿ ಅವರು ಎಲ್ಲರೂ ಚರ್ಚೆ ಮಾಡಿ, ಸೊ ಈಗ ಈ ಸಾರ್ವಜನಿಕ ಚುನಾವಣೆ ಪಾರ್ಟಿ ಸಿಂಬಲ್ ಮ್ಯಾಗ ಆಗ್ತದೆ, ಆ ಮಾತು ಬೇರೆ ರೀ. ಆದರೆ ಕೋಆಪರೇಟಿವ್ ಚುನಾವಣೆ ಏನಾರ ಆತಂದ್ರೆ ಅದ್ರ ಎಫೆಕ್ಟ್ ನೇರವಾಗಿ ರೈತರಿಗೆ ಆಗ್ತೈತೆ. ಅಂದ್ರೆ ಈಗ ಒಂದು ನಲ್ವತ್ತು ಸೊಸೈಟಿ ಇರ್ತಾವೆ ರೀ, ಒಂದು ಮೂವತ್ತೊಬ್ಬರು ಕಡೆ ಇರ್ತಾವೆ, ಹತ್ತು ಮತ್ತೊಬ್ರು ಕಡೆ ಇರ್ತಾವೆ. ಜಿದ್ದಾಜಿದ್ದಿ ಚುನಾವಣೆ ಆತಂದ್ರೆ ನೇರವಾಗಿ ರೈತರಿಗೆ ಎಫೆಕ್ಟ್ ಆಗ್ತೈತಿ. ಆ ಥರ ಆಗೋದು ಬೇಡ, ಯಾಕಂದ್ರೆ ಸಹಕಾರ ಚುನಾವಣೆಯಲ್ಲಿ ರಾಜಕೀಯ ಮಾಡೋದು ಬೇಡ. ಸೊ ಸವದತ್ತಿ ಹಾಗೂ ಯರಗಟ್ಟಿ ಭಾಗದ ರೈತರ ಹಿತದೃಷ್ಟಿ ಇಟ್ಕೊಂಡ್ರೆ ಈ ಚುನಾವಣೆ ಹೆಂಗಾರ ಮಾಡಿ ಸಮಾಧಾನಲಿ ಶಾಂತಲಿ ಮಾಡ್ಬೇಕಂತೇಳಿ ನಮ್ದೆಲ್ಲರಿಗೂ ಇಚ್ಛೆ ಆಸೆ ಐತ್ರಿ. ಸೊ ಆದ್ರೆ ಅದು ಹೊಂದಾಣಿಕೆ ಬರ್ದಾಗಿತ್ತು. ಆದರೂ ದೇವರ ಆಶೀರ್ವಾದದಿಂದ, ಜನರೆಲ್ಲರ ಆಶೀರ್ವಾದದಿಂದ, ಮಾನ್ಯ ಶಾಸಕರಾದ ವಿಶ್ವಾಸ್ ವೈದ್ಯವರು, ವಿರೂಪಾಕ್ಷ ಮಾಮನಿಯವರು ಒಂದು ಹೆಜ್ಜೆ ಮುಂದೆ ಬಟ್ ಬಂದು ಎಲ್ಲ ಚರ್ಚೆ ಮಾಡಿ, ಸೊ ಇದ್ರೊಳಗೆ ಚುನಾವಣೆ ಮಾಡಿದ್ರೆ ನೇರವಾಗಿ ರೈತರಿಗೆ ಇಫೆಕ್ಟ್ ಆಯ್ತು, ಬೇಡ ಒಂದು ಹೊಂದಾಣಿಕೆಗೆ ಹೋಗೋಣ ಅನ್ನೋ ಲೆಕ್ಕಕ್ಕೆ ಬಂದು ನಾವೆಲ್ಲರೂ ಉಸ್ತುವಾರಿ ಮಂತ್ರಿಯವರ ಅಂದ್ರೆ ಅವರಿಗೆ ಅನುಮತಿ ತಗೊಂಡು ಇವತ್ತು ಯರಗಟ್ಟಿಯಲ್ಲಿ ಒಂದು ಇದಕ್ಕೆ ಈ ಸಭೆಗೆ ಬರೋಕ್ಕಿಂತ ಮುಂಚೆ ನಮ್ಮ ಅಜಿತ್ ದೇಸಾಯಿ ಜನರ ಮನೆಗೆ ಹೋಗಿ ಅವ್ರ ಗುಂಪಿನೆಲ್ಲ ಸಭೆ ಮಾಡಿ ಅವ್ರ ಅನುಮತಿ ತಗೊಂಡು ಅವರೆಲ್ಲರೂ ಒಪ್ಪಿಗೆ ತಗೊಂಡು ಇವತ್ತು ಇಲ್ಲಿ ಒಂದು ಪ್ರಮುಖವಾದ ಘೋಷಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಎರಡೂ ಚುನಾವಣೆ ಆಗಬಾರ್ದು, ಸವದತ್ತಿ ಯರಗಟ್ಟಿ ಅವಿರೋಧ ಆಯ್ಕೆ ಆಗಬೇಕು. ಯರಗಟ್ಟಿಂದ ವಿಶ್ವಾಸ್ ವೈದ್ಯವರು ಡಿ ಸಿ ಸಿ ಬ್ಯಾಂಕ್ ಆಯ್ಕೆ ಆಗಬೇಕು. ಅದಕ್ಕೆ ಅತೀತ್ ದೇಸಾಯಿ ಅವರು ಸಂಪೂರ್ಣ ಸಹಕಾರ ಕೊಡ್ತು ಅನ್ನೋ ಮಾತನ್ನು ನಮಗೆ ಭರವಸೆ ಕೊಟ್ಟರು. ಅದಕ್ಕೆ ನಾವೆಲ್ಲರೂ ಕೂಡಿ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಮಾನ್ಯ ಶಾಸಕರನ್ನ ಯರಗಟ್ಟಿ ಭಾಗದಿಂದ, ಇನ್ನು ಸವದತ್ತಿ ಭಾಗದಿಂದ ಸೊ ನಮ್ಮ ವಿರೂಪಾಕ್ಷಿ ಮಾಮನಿಯವ್ರಿಗೆ ಅವರಿಗೆಲ್ಲ ಅಲ್ಲಿದ್ದಂಥ ನಮ್ಮ ವೈದ್ಯವರು ಅವರೆಲ್ಲ ಸಹಕಾರ ಮಾಡಿ, ಸೊ ಅವರು ಇವರು ಆ ಪ್ರಭುನವರು ಅವರೆಲ್ಲರೂ ಸೇರಿ ಸಹಕಾರ ಕೊಟ್ಟು ವಿರೂಪಾಕ್ಷಿ ಮಾಮನಿಯವ್ರಿಗೆ ಸವದತ್ತಿಂದ ಅವಿರೋಧ ಆಯ್ಕೆ ಮಾಡೋದು. ಸೊ ಇಲ್ಲಿದ ವೈದ್ಯವ್ರಿಗೆ ಮಾಡಿ ಡಿ ಸಿ ಸಿ ಬ್ಯಾಂಕ್ ಸಮಾಧಾನಲಿ ಶಾಂತಲಿ ಇಲೆಕ್ಷನ್ ಆಗಬೇಕು. ಮುಂದಿನ ದಿನಮಾನದಲ್ಲಿ ಎರಡೂ ಭಾಗದ ರೈತರಿಗೆ ಈ ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರು ಇಲೆಕ್ಟ್ ಆಗಿ ಹೋದ ನಂತರ ಬ್ಯಾಂಕ್ ಮುಖಾಂತರ ಹಿಂದೇನೆಲ್ಲ ನಮ್ಮ ಹಿಂದಿನ ದಿವಂಗತ ಆನಂದ್ ಮಾಮನಿಯವರು ಕೆಲಸ ಮಾಡಿದ್ರು, ಅವ್ರಕ ಹೆಚ್ಚು ಕೆಲಸ ಇವರೆಲ್ಲ ಇಬ್ಬರು ನಿರ್ದೇಶಕರು ಮಾಡಿ ರೈತರಿಗೆ ಒಳ್ಳೆ ಕೆಲಸ ಮಾಡ್ಬೇಕಂತ ನಮ್ಮ ಇಚ್ಛೆ ಇದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅವಿರೋಧ ಆಯ್ಕೆ ಮಾಡ್ತಾ ಇದ್ವಿ.
ಮತ್ತು ಸವದತ್ತಿ ಯರಗಟ್ಟಿ ತಾಲೂಕಿನ ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಪಾರ್ಟಿ ಪಕ್ಷದ ಮುಖಂಡರು ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ವಿನಂತಿ ಮಾಡ್ಕೋತೀನಿ, ಈ ಥರ ನಾವು ಒಂದು ನಿರ್ಣಯ ತಗೋತಾ ಇದ್ದೀವಿ, ಅದಕ್ಕೆಲ್ಲ ಸಂಪೂರ್ಣ ಎಲ್ಲರೂ ಸಹಕಾರ ಕೊಡ್ಬೇಕಂತ ಹೇಳಿ ತಮ್ಮ ಮುಖಾಂತರ ವಿನಂತಿ ಮಾಡಿಕೊಂಡು, ಎರಡೂ ಅಂದ್ರೆ ಸವದತ್ತಿ ಯರಗಟ್ಟಿ ಅವಿರೋಧ ಆಯ್ಕೆ ಆಗಿದ್ದ ಅಂತಂದ್ರೆ ಬ್ಯಾಂಕಿಗೂ ಒಳ್ಳೇದಾಗ್ತೈತಿ, ತಾಲೂಕಿಗೂ ಒಳ್ಳೇದಾಗ್ತೈತಿ ಅನ್ನುತ್ತಾ ಇದೆಲ್ಲ. ಯಾಕಂದ್ರೆ ಇವು ಎರಡೂ ಸೀಟ್ ಗಮನದಲ್ಲಿಟ್ಟುಕೊಂಡು ನಾ ಈಗಾಗಲೇ ಮಾಧ್ಯಮದ ಮುಖಾಂತರ ಸಾಕಷ್ಟು ಸಲ ಹೇಳಿದ್ದೀನಿ, ನಾವೆಲ್ಲರೂ ಜನರ ಆಶೀರ್ವಾದದಿಂದ ದೇವರ ಆಶೀರ್ವಾದ ಈ ಸಲ ಹದಿನಾರಲ್ಲಿ ಹನ್ನೆರಡು ಸೀಟ್ ನಾವು ಗೆದ್ದೇ ಗೆಲ್ತೀವಿ. ಮತ್ತು ಹನ್ನೆರಡು ಸೀಟ್ ಗೆದ್ದ ನಂತರ ನಾವು ಖಂಡಿತವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದ ಗುಂಪಿನವ್ರು ಮಾಡ್ಕೋತೀವಿ. ಅದರಿಂದ ಮುಂದಿನ ದಿನಮಾನದಲ್ಲಿ ಈಗ ಆರೂವರೆ ಸಾವಿರ ಕೋಟಿ ಬ್ಯಾಂಕ್ ಇರೋದನ್ನ ಎಲ್ಲರೂ, ಯಾಕಂದ್ರೆ ನೀವು ಗೊತ್ತಿದ್ದಂಗೆ ಸುಮಾರು ನೂರು ವರ್ಷ ನಮ್ಮ ಬ್ಯಾಂಕ್ ಐತಿ, ಈಗ ಶತಮಾನೋತ್ಸವ ಆಚರಣೆ ಸಂದರ್ಭದಲ್ಲಿ ನಾವು ಅದು ರೀ. ಈಗ ನಾವೆಲ್ಲ ಕೂಡಿ ಅರವತ್ತೈದು ಸಾವಿರ ಆರು ಸಾವಿರದ ಐದುನೂರು ಕೋಟಿ ಅಂದ್ರೆ ಡಿಪಾಸಿಟ್ ತೆಗೆದ್ರಿ, ಸಾಲ ಮೂರು ಸಾವಿರದ ನಾಲ್ಕುನೂರು ಕೋಟಿ ಜೀರೋ ಪರ್ಸೆಂಟ್ ಕೊಟ್ಟಿದ್ವಿ. ಮುಂದಿನ ದಿನಮಾನದಲ್ಲಿ ಇದೇ ಬ್ಯಾಂಕು ಹತ್ತು ಸಾವಿರ ಕೋಟಿಗೆ ಐದು ವರ್ಷ ಡಿಪಾಸಿಟ್ ಹೋಗ್ಬೇಕು. ರೈತರಿಗೆ ಇನ್ನೂ ಹೆಚ್ಚಿನ ಸಾಲ ಬರೋಕೆ, ಯಾಕಂದ್ರೆ ಜೀರೋ ಪರ್ಸೆಂಟ್ ಸಾಲ ರೈತರಿಗೆ ಭಾಳ ಅನುಕೂಲ ಆಗ್ತೈತಿ. ಇಂಥ ಒಳ್ಳೆ ಒಳ್ಳೆ ಸ್ಕೀಮ್ ಎಲ್ಲ ಮುಂದಿಟ್ಕೊಂಡು ಎಷ್ಟು ಸಾಧ್ಯ ಆಗ್ತೈತಿ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಸೀಟ್ ಅವಿರೋಧ ಆಯ್ಕೆ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಅನಿವಾರ್ಯ ಬಂದಲ್ಲಿ ಚುನಾವಣೆ ಮಾಡ್ತೀವಿ. ಅದಕ್ಕೆ ಇದಕ್ಕೆಲ್ಲ ಇದು ಇದೇನು ಸವದತ್ತಿ ಯರಗಟ್ಟಿ ಅವಿರೋಧ ಆಯ್ಕೆ ಮಾಡಲು ಭಾಳ ಜನ ಸಹಕಾರ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಯರಗಟ್ಟಿ ಭಾಗದವರು, ಸವದತ್ತಿ ಭಾಗದವರು, ವಿಶೇಷವಾಗಿ ಮಾನ್ಯ ಶಾಸಕರು, ವಿರೂಪಾಕ್ಷ ಮೆಂಬರ್ ಎಲ್ಲ ಏನು ಈ ಸಹಕಾರ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಸಹಕಾರ ಕೊಡ್ತಾಯಿದ್ರೆ ಅವ್ರು ತಮ್ಮ ಮುಖಾಂತರ ಅನಂತ ಅನಂತ ಕೋಟಿ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಖಂಡಿತ ಒಳ್ಳೇದಾಗ್ತೈತಿ. ಇದು ಇವತ್ತೆಲ್ಲ ನಾವು ಮೀಟಿಂಗ್ ಮಾಡಿ ಅವ್ರದ್ದೆಲ್ಲ ಅನುಮತಿ ತಗೊಂಡು ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ ನಮ್ಮ ಅಂದ್ರೆ ಬಿ ಜೆ ಪಿ ಕಾರ್ಯಕರ್ತರು ಅಂದ್ರೆ ಅವ್ರಿಗೆ ನಮ್ಮ ಅಜಿತ್ ದೇಸಾಯಿ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ನೀವು ಹಿಂದೆ ತೆಗ್ಸತ್ತೀರಿ, ಮುಂದೆ ಅವ್ರಿಗೆ ಏನು ಮಾಡ್ತೀರಿ ಅಂತಂದ್ರು ಅವ್ರು. ಅದಕ್ಕೆ ನಾವು ಹೇಳಿದ್ವಿ, ನೀವು ಇದನ್ನು ಹಿಂದೆ ತಕ್ಕೊಂಡು ನೀವು ಸಹಕಾರ ಮಾಡಬೇಕು. ಮತ್ತು ಅವ್ರಿಗೆ ಯಾಕಂದ್ರೆ ಹೇಳಿ, ಯಾಕಂದ್ರೆ ಬೆಳಗಾವಿ ಹಾಲು ಒಕ್ಕೂಟಲ್ಲಿ ಎರಡು ಆಡಳಿತ ಮಂಡಳಿ ಸದಸ್ಯರು ಇರ್ತಾರೆ, ಅಂದ್ರೆ ನಮ್ಮ ಡೈರೆಕ್ಟ್ ಇರ್ತಾರೆ, ಅಂದ್ರೆ ಅದನ್ನೊಂದು ನನ್ನ ಕ್ಷೇತ್ರಕ್ಕೆ ತಗೋತಾ ಇದ್ದೀನಿ, ಅರ್ಬನ್ ಮತ ಕ್ಷೇತ್ರಕ್ಕೆ. ಇನ್ನೊಂದು ಅಂದ್ರೆ ಅಂದ್ರೆ ನನಗೂ ಕ್ಷತ್ರಿಯ ಸಮಾಜಕ್ಕೊಂದು ಅಂದ್ರೆ ಪ್ರತಿನಿಧಿ ಕೊಟ್ಟಂಗೆ ಆಗ್ತೈತಿ. ಅದಕ್ಕೆ ಬೆಳಗಾವಿ ಹಾಲು ಒಕ್ಕೂಟಕ್ಕೆ ಅವರು ನಾಮ ನಿರ್ದೇಶನ ಮಾಡ್ಕೋತಾ ಇದ್ದೀನಿ ಯರಗಟ್ಟಿಂದ ರೀ. ಆಮ್ಯಾಗ ಒಂದು ನಮ್ಮ ಅರಭಾವಿ ವಿಧಾನಸಭಾ ಕ್ಷೇತ್ರ ಒಂದು ಮಾಡ್ಕೋತಾ ಇದ್ದೀನಿ. ಮಾಡಿ ಅಂದ್ರೆ ಎಲ್ಲರಿಗೂ ಬ್ಯಾಲೆನ್ಸ್ ಮಾಡಿ ನಾವೆಲ್ಲ ನಮ್ಮ ಜನಕ್ಕೂ ಹೇಳಿದೆ, ನೋಡಪ್ಪ ಅವ್ರನ್ನೇನು ನಾವು ತೆಗಿಸ್ತಲ್ಲ, ಅವರು ಗೌರವಪೂರ್ವಕವಾಗಿ ಅವ್ರಿಗೊಂದು ಅಧಿಕಾರ ಕೊಡ್ತಾ ಇದೀವಿ, ಅವ್ರ ಅಧಿಕಾರದಾಗ ಇರ್ತಾರೋ ಎಲ್ಲ ಕೂಡಿ. ಯಾಕಂದ್ರೆ ಈಗ ಇಬ್ಬರ ಜನ ಡೈರೆಕ್ಟರ್ ಇದೆ ನಿಮ್ಮ ಸವದತ್ತಿಗೆ ರೀ, ಈಗ ಒಕ್ಕೂಟದವ್ರು ಮೂರನೇ ಜನ ಡೈರೆಕ್ಟ್ ಆಗ್ತಾರೋ, ಎಲ್ಲ ಕೂಡ ರೈತರಿಗೆ ಒಳ್ಳೆ ಕೆಲಸ ಮಾಡಲಿ ಅಂತೇಳಿ ಅದಕ್ಕೆ ತಮಗೆಲ್ಲ ಮಾಧ್ಯಮದವ್ರಿಗೆ ಹೇಳಿ ನಾನು, ಯಾಕಂದ್ರೆ ಅದು ಕೆಲವೊಂದು ವಿಚಾರ ಇಲ್ಲೇ ಹೇಳ್ತೇನೆ ಅಂತೇಳಿ. ಅದಕ್ಕೆ ಅವರೆಲ್ಲ ಇದ್ದಂಥ ಸೊಸೈಟಿ ಸದಸ್ಯರು ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಅಂದ್ರೆ ಮಾನ್ಯ ಶಾಸಕರು ಈ ಭಾಗದ ಡೈರೆಕ್ಟ್ ಆದ ನಂತರ ನಮ್ಮ ಸೊಸೈಟಿಗೆ ನಮಗೆ ಪತ್ತಿಗೆ ಏನೂ ತೊಂದರೆ ಆಗೋದ ಮಾನ್ಯ ಶಾಸಕರು ಒಪ್ಕೊಂಡಾರ. ಅಂದ್ರೆ ನಾವು ಯಾವ ಸೊಸೈಟಿಗೂ ನಾವು ತೊಂದರೆ ಮಾಡೋದಿಲ್ಲ. ಇಲ್ಲಿ ಆ ಕಡೆ ಸವದತ್ತಿ ಇರ್ಬೋದು ಅಥವಾ ಯರಗಟ್ಟಿ ಇರ್ಬೋದು, ಯಾರ ರೈತರಿಗೆ ತೊಂದರೆ ಆಗದಂಗೆ ಯಾವ ಸೊಸೈಟಿಗೆ ಇದಾಗದಂಗೆ ಇಬ್ಬರು ಆಡಳಿತ ಮಂಡಳಿ ಸದಸ್ಯರು ನಿಮ್ಮೆಲ್ಲರ ಆಶೀರ್ವಾದ, ದೇವಿ ಯಲ್ಲಮ್ಮ ತಾಯಿ ಆಶೀರ್ವಾದದಿಂದ ಅವಿರೋಧ ಆಯ್ಕೆ ಆಗೋದು ಶತಸಿದ್ಧ. ಇಬ್ಬರು ಅವಿರೋಧ ಆಯ್ಕೆ ಆಗ್ತಾರೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಮುಂದಿನ ದಿನಮಾನದಾಗ ನಾವೆಲ್ಲರೂ ಕೂಡಿ ಪ್ರಾಮಾಣಿಕವಾಗಿ ಈ ಎರಡೂ ತಾಲೂಕಿಗೆ ಇನ್ನೂ ಎಷ್ಟು ಕೆಲಸ ಮಾಡೋಕ್ಕಾಗಿ ಶಕ್ತಿ ಮೇಲೆ ಕೆಲಸ ಮಾಡ್ತಂತೇಳಿ ತಮ್ಮಲ್ಲಿ ಈ ವಿಷಯಕ್ಕೆ ತಮ್ಮ ಗಮನ ಆ, ಮುಖಾಂತರ ಎರಡೂ ತಾಲೂಕಿನ ಜನರಿಗೆ ತರಬೇಕಾಯ್ತು, ತಂದಿದ್ದೀವಿ. ಇನ್ನು ಮತ್ತೆ ತಮ್ದು ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು.